ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ಬನ್ನಿ, ಈ ಅಮಾವಾಸ್ಯೆ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಯನ್ನ ತರ್ತಾ ಇದೆ ಅಂತ ನೋಡೋಣ. ಏನ್ ಬರೋದ್ರಲ್ಲಿ ಇದೆ, ಯಾವ ರೀತಿಯ ಬದಲಾವಣೆಗೆ ನಿಮ್ಮನ್ನ ನೀವು ಒಳಪಡಿಸ್ಕೊಳ್ಬಹುದು, ಸೊ ನೋಡೋಣ. Angels, please guidance. Okay, okay, ಸುಮಾರು ಕಾರ್ಡ್ ಬಂದಿದೆ, ಎಲ್ಲಾನು ನೋಡೋಣ. The Ascent, seven of keys ಇದೆ ಇಲ್ಲಿ. ಸೊ ನಿಮ್ಮ ಗೋಲನ್ನ ನೀವು ರೀಚ್ ಮಾಡ್ತೀರಾ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ಅನ್ಕೊಂಡಿರುವಂತ ಕೆಲಸ ಕಾರ್ಯಗಳು ನಡೆಯುತ್ತೆ ಅನ್ನುವಂಥದ್ದು ಇದೆ. ವ್ಯೂಸ್ ಆಫ್ ಈಗೋ, ಬೇರೆಯವರ ದೃಷ್ಟಿಕೋನದಲ್ಲಿ ನಿಮ್ಗೆ ತುಂಬಾ ಅಹಂಕಾರ ಅನ್ನೋದು ಇದೆ. ಆದರೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನ ನೀವು ಹೇಗೆ ನೋಡ್ಕೊಳ್ತೀರಾ, ಹೇಗೆ ಪ್ರೊಜೆಕ್ಟ್ ಮಾಡ್ಕೊಳ್ತೀರಾ, ಇದು ತುಂಬಾ ಮುಖ್ಯ ಅಂತ ಅನ್ಸುತ್ತೆ. ಸೊ ಬೇರೆಯವರಿಗೆ ನಿಮ್ಮ ಈಗೋ ಕಾಣಿಸ್ತಾ ಇರಬಹುದು, ಆದ್ರೆ ನಿಮ್ಮ ದೃಷ್ಟಿಕೋನದಲ್ಲಿ ನೀವ್ ಏನು ಇದನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ನೀವು ಈಗ ನಾನು ಅನ್ನುವಂಥ ಒಂದ್ ಸ್ವಲ್ಪ ಅಹಂಕಾರನ ಬಿಟ್ರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ four of rose view of the ego ಅಂತ ಇದೆ. ಸೊ ಹಾಗಾಗಿ ನಿಮ್ಗಿಂತ ಕೆಳಮಟ್ಟದಲ್ಲಿ ಇರೋರ ಬಗ್ಗೆ ನಿಮ್ಗೆ ಕೀಳಿರಿಮೆ ಬೇಡ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಮೈಂಡ್ ಅನ್ನ ಫೋಕಸ್ ಅಲ್ಲಿ ಇಟ್ಕೊಳ್ಳಿ, ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಒಂದು ಒಳ್ಳೆ ಅಧಿಕಾರ ನಿಮ್ ಜೀವನಕ್ಕೆ ಬರುವಂತ ಸಾಧ್ಯತೆ ಇದೆ. ನೀವೇನ್ ಆಸೆ ಪಟ್ಟಿದ್ರಿ, ನೀವೇನ್ ಕನಸು ಕಂಡಿದ್ರಿ, ಯಾವ ರೀತಿಯ ಜೀವನ ಬೇಕು, ನಿಮ್ಮದೇ ಒಂದು ಬ್ರ್ಯಾಂಡ್ ಆಗ್ಬೇಕು, ನಾನೇ ಒಂದು ರೀತಿಲಿ ಐಕಾನ್ ಆಗ್ಬೇಕು ಅಂತ ಏನ್ ಅನ್ಕೊಂಡಿದ್ರಿ, ನಿಮ್ಮ ಬಣ್ಣ ಬಣ್ಣದ ಕನಸುಗಳು ನನಸಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ನಿಮ್ಮ ಯಶಸ್ಸು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ಒಂದಷ್ಟು ಪೂರ್ವಾರ್ಜಿತ ಆಲೋಚನೆಗಳು ಅಥವಾ ಪೂರ್ವಾರ್ಜಿತ ಕರ್ಮಗಳು ಅಥವಾ ಪಾಸ್ಟ್ ಲೈಫಿನ ಪವರ್ ನಿಮ್ಗೆ ಈ ಲೈಫಲ್ಲಿ ಒಂದ್ ರೀತಿ ಈಗೋನ ತರ್ಸಿರ್ಬಹುದು. ಸೊ ಹಿಂದಿನ ಒಂದು ಎನರ್ಜಿ ಅಥವಾ ಹಿಂದಿನ ಒಂದು ಅಧಿಕಾರ ನಿಮ್ಗೆ ಈಗೂ ಕೂಡ ಆ ದರ್ಪನ ಕೊಟ್ಟಿರಬಹುದು. ಆ ದರ್ಪದಿಂದ ಸ್ವಲ್ಪ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಏಂಜಲ್ಸ್ ನಿಮ್ಗೆ ಆ ಒಂದು ಸ್ಟಿಲ್ನೆಸ್ ಏನಿದೆ, ಒಂದು ಆಮ್, ಸ್ತಂಭನ ರೀತಿ ಅಥವಾ ಒಂದು ಸ್ಟಕ್ ಎನರ್ಜಿಲಿ ನೀವೇನಿದ್ದೀರಾ, ಆ ಸ್ಟಕ್ ಎನರ್ಜಿಯಿಂದ ಹೊರಗ್ ಬಂದು ನೀವು ಉಸಿರಾಡ್ತಿದ್ದೀರಾ, ನೀವು ಜೀವಂತವಾಗಿದ್ದೀರಾ. ಸೊ ಸದ್ಯಕ್ಕೆ ನೀವು ಕರೆಂಟ್ ಎನರ್ಜಿಲಿ ಉಸಿರಾಡಿ ಒಂದು ಶಿಲೆಯ ರೀತಿ ಇರಬೇಡಿ ಅನ್ನುವಂಥದ್ದು ಇದೆ. ಮತ್ತೆ ಕಲಾವಿದರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೆಸರು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಕಲಾಕೃತಿ ಅಥವಾ ಒಂದೊಳ್ಳೆ, ಈಗ ಹೇಗೆ ಶ್ರೀರಾಮನ ಒಂದು ಮಹತ್ತರವಾದಂಥ ಆಸೆ ಕನಸುಗಳನ್ನ ಹೊತ್ತು ಆ ಶಿಲೆ ಬಂತು, ಸೊ ಆ ಥರದ ಇನ್ನೊಂದಷ್ಟು ಶಿಲೆಗಳು ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮಲ್ಲಿ ಕೆಲವರು ಸ್ಟಾರ್ ಸೀಡ್ ಇದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಂದು ಸ್ಟಾರ್ ಸೀಡ್ ಅಥವಾ ಒಂದು ವಿಶೇಷವಾದಂಥ ಗುರುಗಳ ಆಶೀರ್ವಾದ ಬರುತ್ತೆ. ಅವರು ಭೂಮಿ ಮೇಲೆ ಬಂದು ನಿಮ್ಗೆ ಆಶೀರ್ವಾದ ಕೊಟ್ಟು ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಅಗ್ನಿ ಅವಘಡಗಳು, ಒಂದಷ್ಟು ಜಲಪ್ರಳಯಗಳು, ಒಂದಷ್ಟು ಮನಸ್ಸಿಗೆ ನೋವಾಗುವಂಥ ವಿಚಾರಗಳು ಕೂಡ ನಡೆಯುತ್ತೆ ಅನ್ನುವಂಥದ್ದು ಇದೆ. ಮತ್ತೆ ರಾಜಕೀಯ ಜಗ್ಗಾಟ, ಪಕ್ಷಗಳ ಜಗ್ಗಾಟ ಜಾಸ್ತಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಕನ್ನಡಿಗೆ ಸಂಬಂಧಪಟ್ಟಂತ ಏನೋ ಒಂದಷ್ಟು ವಿಚಾರಧಾರೆಗಳು ಇದೆ. ಆ ವಿಚಾರಧಾರೆಗಳಲ್ಲಿ ಒಂದಷ್ಟು ಕನ್ನಡಿಗೆ ಸಂಬಂಧಪಟ್ಟಂತೆ ಎನರ್ಜಿ ಸರಿ ಇಲ್ಲ ಅಂದ್ರೆ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲೋ ಪ್ರಯಾಣ ಹೋಗುವಂತ ಸಾಧ್ಯತೆ ಇದೆ. ಮತ್ತೆ ಈ ಸಮುದ್ರ ತೀರದಲ್ಲಿರುವಂಥ ರಾಷ್ಟ್ರಗಳು ನೀರಿನ ಅಬ್ಬರ ಹೆಚ್ಚಾಗಿ ಒಂದಷ್ಟು ಮಹಲ್ಲುಗಳು, ಮನೆಗಳು ಅಥವಾ ಅರಮನೆಗಳೇ ಆ, ಒಂದಷ್ಟು ಅರ್ಧ ಭಾಗ ಮುಳುಗೋ ಅಷ್ಟು ನೀರೆಲ್ಲ ಬರುವಂತ ಸಾಧ್ಯತೆಗಳು ಕೂಡ ಇದೆ. ರಾತ್ರಿ, ಹುಣ್ಣಿಮೆಯ ರಾತ್ರಿ ಶುರು ಆಗುವಂತ ಈ ನದಿ ನೀರಿನ ಅಬ್ಬರ ಏರ್ತಾನೆ ಹೋಗುತ್ತೆ, ಏರ್ತಾನೆ ಹೋಗುತ್ತೆ. ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಆ ಕ್ಷಣಕ್ಕೆ ಅದು ವೇರಿಯೇಷನ್ ತೋರಿಸ್ತಾ ಇದೆ ಅನ್ನುವಂಥದ್ದು. ಸಾಕಷ್ಟು ಅವಕಾಶಗಳು ನಿಮ್ಗೆ ಇದೆ. ಆ ಅವಕಾಶಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಅದು ದುಡಿಮೆಯ ವಿಚಾರ ಆಗಿರ್ಲಿ, ಪ್ರೀತಿಯ ವಿಚಾರ ಆಗಿರ್ಲಿ, ಸಾಕಷ್ಟು ಬದಲಾವಣೆಗಳನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಮೀನುಗಾರರು ಎಚ್ಚರಿಕೆಯನ್ನ ವಹಿಸ್ಬೇಕು ಅನ್ನುವಂಥದ್ದು ಇದೆ.
ಸೊ ಒಂದಷ್ಟು ವಿಶೇಷವಾದಂಥ ವ್ಯಕ್ತಿ ಬೇಕು ನನ್ಗೆ, ಆ ವ್ಯಕ್ತಿನೇ ನಾನು ಮದ್ವೆ ಆಗ್ಬೇಕು ಅಥವಾ ನನ್ನ ಡ್ರೀಮ್ ಆಫ್ ಪರ್ಸನ್ ಇವರು ಅಂತ ಯಾರು ಕಾಯ್ತಾ ಇದ್ದೀರಾ, ಸೊ ಖಂಡಿತವಾಗ್ಲೂ ಆ ವ್ಯಕ್ತಿನೇ ನಿಮ್ ಜೀವನಕ್ಕೆ ಬರುವಂತ ಸಾಧ್ಯತೆ ಇದೆ. ಒಂದೊಳ್ಳೆ ಪ್ರೀತಿಯ ಆಫರ್ ನಿಮ್ ಜೀವನಕ್ಕೆ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಫೇಟೆಡ್ ಮೀಟಿಂಗ್ ಅಂತ ಇದೆ. ಸೊ ಡಿವೈನ್ ನಿಮ್ಮ ಸೋಲ್ಮೇಟ್ ಅನ್ನ ಅಥವಾ ನಿಮ್ಮ ಟ್ವಿನ್ ಫ್ಲೇಮ್ ಅನ್ನ ಡಿಸೈಡ್ ಮಾಡಿದ್ದಾರೆ, ನೀವು ಅವ್ರನ್ನ ಭೇಟಿ ಮಾಡ್ಲೇಬೇಕು. ಡೆಸ್ಟಿನಿ ಡಿಸೈಡ್ ಮಾಡಿದೆ ಯಾವ ಸಮಯಕ್ಕೆ ನಿಮ್ಮ ಭೇಟಿ ಆಗ್ಬೇಕು, ಯಾವ ಸಮಯಕ್ಕೆ ನಿಮ್ಮಿಬ್ಬರ ಭೇಟಿ ಆಗ್ಬೇಕು, ಯಾವ ಕ್ಷಣದಲ್ಲಿ ಆಗ್ಬೇಕು, ಯಾವ ಸ್ಥಳದಲ್ಲಿ ಆಗ್ಬೇಕು ಅನ್ನುವಂಥ ನಿರ್ಧಾರನ ಆಲ್ರೆಡಿ ಯೂನಿವರ್ಸ್ ಮಾಡಿದೆ. ಯೂನಿವರ್ಸ್ ಮಾಡಿಲ್ಲ, ಸೊ ಬಿಫೋರ್ ನೀವು ಜನ್ಮ ತಾಳಕ್ಕಿಂತ ಮುಂಚೆನೆ ಎಲ್ಲ ಡಿಸೈಡ್ ಮಾಡ್ಕೊಂಡು ಭೂಮಿ ಮೇಲೆ ಬಂದಿದ್ದೀರಾ. ಎಲ್ಲ ರೀತಿಯ ಕಮಿಟ್ಮೆಂಟ್, ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಡು ಈ ಸಮಯಕ್ಕೆ ಈ ಸ ಈ ಸ್ಥಳದಲ್ಲಿ ನಾನ್ ಬರ್ತೀನಿ, ಈ ಕಡೆಯಿಂದ ನೀನ್ ಬಾ, ಈ ತರ ಪ್ರೀ ಪ್ಲಾನ್ಡ್ ಆಗಿ ನೀವು ಭೂಮಿ ಮೇಲೆ ಬಂದಿದ್ದೀರಾ. ಜೊತೆಗೆ ಯೂನಿವರ್ಸ್ ಕೂಡ ಫೇಟೆಡ್ ಇದೆ. ಸೊ ಫೇಟೆಡ್ ಅಂದ್ರೆ ಆ ಭರವಸೆಯಿಂದ ಇದೆ, ಮತ್ತೆ ಅದು ನಿಮ್ಗೆ ದೃಢ ವಿಶ್ವಾಸದಿಂದ ನಿಮ್ಮಿಬ್ಬರನ್ನು ಗಂಟು ಹಾಕಿ ಬಿಟ್ಬಿಟ್ಟಿದೆ. ಸೊ ಏನ್ ಮಾಡಿದ್ರು ವಿಧಿ ಆಟ ತಪ್ಪಿಸೋದಕ್ಕಾಗೋದಿಲ್ಲ. ವಿಧಿ ಲಿಖಿತ ಅಂತಾರಲ್ಲ, ಫೇಟ್ ಅಂದ್ರೆ ವಿಧಿ, ವಿಧಿ ಲಿಖಿತ. ಸೊ ಬದಲಾಯಿಸೋದಕ್ಕಾಗೋದಿಲ್ಲ. ಸೊ ಅವರು ನಿಮ್ ಜೀವನಕ್ಕೆ ಬಂದೇ ಬರ್ತಾರೆ, ನೀವು ಅವ್ರ ಜೀವನಕ್ಕೆ ಹೋಗಿ ಹೋಗ್ತೀರಾ, ಅಥವಾ ನಿಮ್ಮಿಬ್ರು ಭೇಟಿ ಆಗೇ ಆಗತ್ತೆ. ಯಾರ್ ಭೇಟಿ? ಶತ್ರುಗಳ ಭೇಟಿ ಅಂತೂ ಖಂಡಿತವಾಗ್ಲೂ ಅಲ್ಲ. ನಿಮ್ಮ ಜೀವನಕ್ಕೆ ಯಾರು ಬರ್ಲೇಬೇಕು ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ಅಂತ ಡಿವೈನ್ ಯಾರನ್ನ ಚೂಸ್ ಮಾಡಿದೆ ಅವ್ರು. ಸೊ ಇಲ್ಲಿ ಆರ್ಕೇಂಜಲ್ ರಫಲ್ ಇದ್ದಾರೆ. ಸೊ ನಿಮ್ಮ ಮನ್ಸನ್ನ ಎಲ್ಲೋ ಕಳ್ಕೊಂಡ್ಬಿಟ್ಟಿದ್ದೀರಾ, ನಿಮ್ಮ ಮನ್ಸು ಎಲ್ಲೋ ಒಂಚೂರು ಪ್ರೀತಿನ ಮರ್ತಿದೆ, ಬೇಡ ಏನು ನಂಗೆ ಅಂತ ಒಂಟಿಯಾಗಿ ಹೊರಟಿದೆ ಅಂತ ಅನ್ನಿಸ್ತಾ ಇದೆ. ನಂಗೆ ಯಾರು ಬೇಡ ಏನು ಬೇಡ ಅಂತ ನೀವು ಹೊರಟಂತ ಸಮಯದಲ್ಲೇ ನಿಮ್ಗೆ ಹೀಲ್ ಸಿಕ್ಕತ್ತೆ, ನಿಮ್ ಪರ್ಸನ್ ನಿಮ್ ಜೀವನಕ್ಕೆ ಬರ್ತಾರೆ, ಎಂಟ್ರ್ ಆಗ್ತಾರೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನರ ಜನರಿಗೆ ಮುಂದಿನ ದಿನಗಳಲ್ಲಿ ವಿಶೇಷವಾದಂಥ ಸಸ್ಯಗಳಿಂದ, ಆ ವನಸ್ಪತಿ ಅಥವಾ ಆಯುರ್ವೇದಿಕ್ಕಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಇದೆ ಅನ್ನುವಂಥದ್ದು ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಕಾಲಿನ ಆರೋಗ್ಯ, ಹೊಟ್ಟೆಯ ಆರೋಗ್ಯ, ಹೃದಯದ ಆರೋಗ್ಯ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಅವರು ಕೂಡ ಅದೇ ರೀತಿ ಎನರ್ಜೈಸ್ ಆಗಿ ಲಾಂಗ್ ಲೈಫ್ ಇರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಇದೆರಡು ಹಡಗನ್ನೇ ಹೇಳ್ತಾ ಇದೆ. ಸೊ ಸೆವೆನ್ ಸೆವೆಂಟೀನ್, ಸೊ ತುಂಬಾ ಹಡಗುಗಳ ಹಡಗುಗಳಿಗೆ ಈ ಅಮಾವಾಸ್ಯೆ ನಂತರ ಒಂದಷ್ಟು ಬೆಂಕಿ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಒಂದಷ್ಟು ಸಡನ್ ಆಗಿ ಆಕ್ಸಿಡೆಂಟಲ್ ರೀತಿ ಬೆಂಕಿ ಅವಘಡಗಳು ಆಗುವಂತ ಸಾಧ್ಯತೆ ಇದೆ. ಅದು ಬಸ್ಸಿಗಿರ್ಬೋದು ಅಥವಾ ವಿದ್ಯುತ್ ಶಕ್ತಿ ಕರೆಂಟ್ ಪಾಸ್ ಆಗಿ ಶಾರ್ಟ್ ಸರ್ಕ್ಯೂಟ್ ಇಂದ ಕೂಡ ಆಗಿರ್ಬೋದು, ಅಥವಾ ವಿಮಾನ ಅಥವಾ ಆ ಹಡಗುಗಳು, ಈ ತರ ಎಲ್ಲರ ಎನರ್ಜಿನೂ ಇದೆ, ಎಲ್ಲ ಟ್ರಾನ್ಸ್ಪೋರ್ಟ್ ಎನರ್ಜಿ ಇಲ್ಲಿದೆ. ಸೊ ಹಾಗಾಗಿ ಈ ತರದ ಒಂದಷ್ಟು ಬೆಂಕಿ ಅವಘಡಗಳಿಂದ ಒಂಚೂರು ಎಚ್ಚೆತ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ.
ಆ ಸಮಯಕ್ಕೆ ಅಗ್ನಿ ಅವಘಡ ಆದಾಗ ಸ್ವಲ್ಪ ಹೊರಗಡೆ ನೋಡಿ, ಯಾವ್ದಾದ್ರು ರೀತಿಲಿ ನಿಮ್ಗೆ ಸಹಾಯ ಸಿಗುತ್ತೆ. ಇಲ್ಲ ಅಗ್ನಿನ ನಂದಿಸಬಹುದು, ಇಲ್ಲ ಅದ್ರಲ್ಲಿರೋ ಪ್ರತಿಯೊಬ್ಬರನ್ನು ಕಾಪಾಡಿಕೊಳ್ಳುವಂತ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಕಾಪಾಡಬಹುದು, ಕಾಪಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಭಯಂಕರವಾದಂಥ ಕಾರ್ ಆಕ್ಸಿಡೆಂಟ್ ಜಸ್ಟ್ ಯಾರಿಗೋ ಆಗಿದೆ. ಚಿಂತೆ ಬೇಡ, ಅದು ಪ್ರಯೋಗದಿಂದ ಆಗಿದ್ದು. ಯಾರು ಪ್ರಯೋಗ ಮಾಡಿ ಕಳ್ಸಿದ್ರೋ ಕಳಿಸ್ದಂಥವ್ರೇ ಅದನ್ನ ಕಾಪಾಡ್ಕೊಂಡಿದ್ದಾರೆ. ಸೊ ಬಂದ್ ಅಪಾಯ ಮಾಡಕ್ ಬಂದವರೇ ಉಪಾಯದಿಂದ ನಿಮ್ ಪ್ರಾಣನ ಉಳಿಸಿದ್ದಾರೆ. ಸೊ ಹಾಗಾಗಿ ಒಂದು ಕೃತಜ್ಞತೆ ನಿಮ್ಮ ಆ ಕುಲದೇವರಿಗೂ ಕೂಡ ಕೊಟ್ಬಿಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ಯಾಕೆ ಆ ಆ ಅಂತಿದ್ದೀರಾ ಅಂತ ಹೇಳ್ತಾರೆ. ಸೊ ಆ ಗ್ಯಾಪ್ ಅಲ್ಲಿ ಫಿಲ್ ಇನ್ the blanks ತರ ಅವರಿಗೆ ಇಷ್ಟ ಬಂದಂತ ಒಂದಷ್ಟು ದೈವಗಳನ್ನ ಫಿಲ್ ಮಾಡ್ಕೊಳ್ಳೋ. ಸೊ ನಿಮ್ಮ ಎನರ್ಜಿನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಕಷ್ಟ ಆಗತ್ತೆ ಅನ್ನುವಂಥದ್ದು ಇದೆ. ಹಗಲು ಮತ್ತು ರಾತ್ರಿ ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಆಗ್ಬೇಕು ಅಂತ ಇದೆ. ಸೊ ಇಲ್ಲ ನೈಟ್ ಅಲ್ಲಿ ಫುಲ್ ಆಕ್ಟಿವ್ ಆಗಿರ್ತೀರಾ, ಇಲ್ಲ ಹಗಲೊತ್ತಲ್ಲಿ ಫುಲ್ಲು ಆಕ್ಟಿವ್ ಆಗಿರ್ತೀರಾ. ಸೊ ನೀವು ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಂಡು ಹಗಲಿಗೆ ತಕ್ಕಂತೆ ಹಗಲಿನ ರೀತಿ, ರಾತ್ರಿ ತಕ್ಕಂತೆ ರಾತ್ರಿಯ ರೀತಿ ಇರಿ ಅನ್ನುವಂಥದ್ದು ಇದೆ. ಫಾರ್ ಎಕ್ಸಾಂಪಲ್ ಹೇಗೆ ಈ ಇದನ್ನ ಅನಲೈಸ್ ಮಾಡ್ಕೊಂಡು ನೀವು ತಗೊಳ್ತೀರಾ ಅಂದ್ರೆ, ಸೊ ಬೆಳಿಗ್ಗೆ ಇರೋದು ಕೆಲಸ ಮಾಡಕ್ಕೆ, ರಾತ್ರಿ ಇರೋದು ನಿದ್ದೆ ಮಾಡಕ್ಕೆ. ನೀವೇನ್ ಮಾಡ್ತಿದ್ದೀರಾ? ರಾತ್ರಿ ಕೆಲಸ ಮಾಡಿ ಬೆಳಿಗ್ಗೆ ನಿದ್ದೆ ಮಾಡ್ತಿದ್ದೀರಾ. ಸೊ ಅದೊಂದು ಬದಲಾವಣೆ ಆಗತ್ತೆ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಆಸೆ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಯಾರೋ ಕೆಲವರು ಹಾಟ್ ಬಲೂನಲ್ಲಿ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ದೂರದ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ನಿಮ್ಮನ್ನ ಆ, ಯಾರೋ ದುಷ್ಕರ್ಮಿಗಳು ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಮೇಲೆ ತೊಂದರೆ ಮಾಡುವಂತ, ನಿಮ್ಮ ಪ್ರಾಣಕ್ಕೆ ಜೀವಕ್ಕೆ ಕುತ್ತು ತರುವಂತ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಗೆ ಸರ್ಪ್ರೈಸ್ ಪ್ಯಾಕೇಜ್ ಪ್ಲಾನ್ ಮಾಡಿರಬಹುದು ಅನ್ನುವಂಥದ್ದು ಇದೆ. ಒಂದು ಫೇಕ್ ಬಲೂನನ್ನ ಯಾರೋ ತಯಾರು ಮಾಡಿ ಅದ್ರೊಳಗೆ ನಿಮ್ಮನ್ನ ಕಳ್ಸಿ ಅದರಿಂದ ಏನೋ ಒಂದಷ್ಟು ಅವಘಡ ಆಗಿ ಅವ್ರ ಮೇಲೆ ಆ ತಪ್ಪು ಬರ್ದೇ ಇರೋ ಹಾಗೆ ಪ್ಲಾನ್ ಮಾಡ್ತಿದ್ದಾರೆ. ಹ್ಮ್ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ರಿಫ್ಲೆಕ್ಷನ್ ಇದೆ. ಸೊ ಶಾಂತವಾಗಿ ಇರಿ, ಸಾಕಷ್ಟು ಶಾಂತತೆ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಯಾರೋ ಆ ಲೇಕ್ ಅಥವಾ ಸಮುದ್ರದಲ್ಲಿ ಅಥವಾ ನದಿ ತೀರದಲ್ಲಿ ಸ್ಟೇ ಮಾಡಬಹುದು ಅಥವಾ ಹನಿಮೂನ್ಸ್ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದ್ ಸ್ವಲ್ಪ ಸಮಸ್ಯೆ ಆದ್ಮೇಲೆ ಎಲ್ಲ ತಣ್ಣಗಾಗತ್ತೆ, ತಣ್ಣಗಿರಿ ಅನ್ನುವಂಥ ರೀತಿಲಿ.
ಸೊ ಗಮನ ಇರ್ಲಿ ಅನ್ನುವಂಥದ್ದು ಇದೆ. ನಿಮ್ಮ ಮನೆಯ ಅಂಗಳದಲ್ಲಿ ಗಾರ್ಡನ್ ಅನ್ನ ಮಾಡಿ ಅನ್ನುವಂಥದ್ದು ಇದೆ. ಯಾರೋ ಮುಂದಿನ ದಿನಗಳಲ್ಲಿ ಗಾರ್ಡನ್ ನಲ್ಲಿ ಏಂಜಲ್ಸ್ ನ ಇಲ್ಲ ವಿಶೇಷವಾದಂತ ರೀತಿಲಿ ಗಾರ್ಡನ್ ಸಿಟಿಗೆ ಹೆಮ್ಮೆ ತರುವಂಥದ್ದು ಏನೋ ಬರೋದ್ರಲ್ಲಿ ಇದೆ. ಮತ್ತೆ ಮೇ ಬಿ ನಂಗನ್ಸೋ ಪ್ರಕಾರ ಈ ಸತಿ ಗಣರಾಜ್ಯೋತ್ಸವಕ್ಕೆ ವಿಶೇಷವಾದಂಥದ್ದು ಲಾಲ್ಬಾಗಲ್ಲಿ ಏನಾದ್ರು ತುಂಬಾ ಹೆಮ್ಮೆ ತರುವಂಥದ್ದೇನೋ ಫ್ಲವರ್ ಶೋ ನಡಿಬಹುದು ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಆ ಥರದ ಎನರ್ಜಿ ಕೂಡ ಇದೆ. ಸೊ ನಿಮ್ಮ ಫೋಟೋಗ್ರಫಿ ಎಲ್ಲವೂ ಕೂಡ ಸೇವ್ ಆಗ್ತಾ ಇದೆ, ಫೋಟೋಗ್ರಾಫರ್ ಆಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ ಮುಂದಿನ ದಿನಗಳಲ್ಲಿ. ಮತ್ತೆ ಮಕ್ಕಳು ಆಡೋದಕ್ಕೆ ಒಂದು ಗಾರ್ಡನ್ ತರ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀರಾ ನಿಮ್ಮ ಮನೆ ಅಂಗಳದಲ್ಲಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಗಿಡದಲ್ಲೇ ಗಣೇಶನ್ನ ಬಿಡಿಸ್ತಾರೆ, ಅದು ತುಂಬಾ ಚೆನ್ನಾಗಿ ಫೇಮಸ್ ಆಗತ್ತೆ ಅನ್ನುವಂಥದ್ದು ಇದೆ. ಪ್ರೈವೇಟ್ ರೆಸಾರ್ಟ್ ಅಲ್ಲಿ ಸಮಥಿಂಗ್ ಏನೋ ಅವಘಡಗಳು ಆಗತ್ತೆ, ಸ್ವಲ್ಪ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ವಿಧದಲ್ಲಿ ಆ ನಿಮ್ಗೆ ಒಂದು ಅವಕಾಶಗಳು ಸಿಗುತ್ತೆ. ಯುದ್ಧನ ಯುದ್ಧ ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡುವಂಥ ರೀತಿಲಿ, ಓಕೆ, ಯುದ್ಧ ಬೇಕಾ ಬೇಡವಾ, ಯುದ್ಧನ ಈಗ ಸೈಲೆಂಟ್ ಮಾಡ್ಬೇಕಾ ಮುಂದುವರ್ಸ್ಬೇಕಾ ಅನ್ನುವಂಥ ರೀತಿಲಿ. ಸೊ ಎಲ್ಲೋ ಒಂದ್ ಕಡೆ ಆ ಸೋತು ಶರಣಾಗತ್ತೆ ಒಂದು ರಾಷ್ಟ್ರ ಅನ್ನುವಂಥದ್ದು ಇದೆ. ಒಂದ್ ರಾಷ್ಟ್ರ ಸೋತ್ ಹೋಗುತ್ತೆ ಯುದ್ಧದಲ್ಲಿ ಅನ್ನುವಂಥದ್ದು. ಮತ್ತೆ ಯಾರಿಗೂ ಶಾಂತಿ ಸಂಧಾನ ಅನ್ನೋದು ಬೇಕಾಗಿರೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಯಾರು ಮಧ್ಯಸ್ಥಿಕೆ ವಹಿಸ್ತಾರೋ, ಯಾರಾದ್ರೂ ಮಧ್ಯಸ್ಥಿಕೆ ವಹಿಸಿದ್ದೆ ಆದ್ರೆ ಒಂದಷ್ಟು ಅದು ಯುದ್ಧ ನಿಲ್ಲುವಂತ ಸಾಧ್ಯತೆ ಇದೆ. ಕೆಲವರು ಯಾರೋ ಕೆಲವರು ರಾಷ್ಟ್ರಗಳು ಮಧ್ಯಸ್ಥಿಕೆ ವಹಿಸಿದ್ರೆ ಅದು ಆ ಸಂಧಾನ ಮಾಡ್ಕೊಳ್ಳೋದಿಲ್ಲ, ಅವು ಯುದ್ಧ ಮಾಡೇ ಮಾಡ್ತವೆ. ಬಟ್ ಬೇರೆ ರಾಷ್ಟ್ರಗಳು ಒಂದೆರಡು ಮಾಡಿದ್ರೆ ಅದು ಸಂಧಾನ ಆಗ್ತವೆ ಅನ್ನುವಂಥದ್ದು ಇದೆ. ಒಂದು ರಾಷ್ಟ್ರ ಅಂತೂ ಪರಮ ರಾಷ್ಟ್ರ ಅಂತೂ ಮುಂದಿನ ದಿನಗಳಲ್ಲಿ ಇರೋದೇ ಇಲ್ಲ. ರಾಷ್ಟ್ರಧ್ವಜನ ಪೂರ್ತಿ ಅಂದ್ರೆ ಎಲ್ಲಾ ರಾಷ್ಟ್ರಗಳ ರಾಷ್ಟ್ರಧ್ವಜ ಅಂತ ಇದೆ ಅಲ್ಲ, ಒಂದು ರಾಷ್ಟ್ರದ ರಾಷ್ಟ್ರಧ್ವಜನೇ ಇರೋದಿಲ್ಲ. ಯಾಕೆಂದ್ರೆ ಇನ್ ಮುಂದೆ ಆ ರಾಷ್ಟ್ರ ರಾಷ್ಟ್ರವಾಗಿ ಉಳ್ದಿರೋದಿಲ್ಲ. ಹಾಗಾಗಿ ಆ ಥರದ್ದು ಒಂದಿದೆ. ಎರಡು ರಾಷ್ಟ್ರಗಳು ಕಣ್ಮರೆಯಾಗುತ್ತೆ ಅನ್ನುವಂಥದ್ದು ಇದೆ. ರಾಷ್ಟ್ರಗಳೇ ಕಣ್ಮರೆಯಾಗತ್ತೆ. ಓಕೆ, ಎರಡು ರಾಷ್ಟ್ರಗಳೇ ಕಣ್ಮರೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯೂನಿವರ್ಸ್ ನಿಮ್ಗೆ ಪ್ರೊಟೆಕ್ಷನ್ ಕೊಟ್ಟಿದೆ, ರಕ್ಷೆ ಕೊಟ್ಟಿದೆ, ಪವರ್ ಕೊಟ್ಟಿದೆ, ನಿಮ್ ಜೊತೆ ಯಾವಾಗ್ಲೂ ಇದೆ. ನಿಮ್ಗೆ ಒಂದು ಮೆಜಿಷಿಯನ್ ತರ ಒಂದಷ್ಟು ಪವರ್ ಕೂಡ ಕೊಟ್ಟಿದೆ. ಎಲ್ಲ ಪ್ರಕೃತಿ ನಿಮ್ಮ ಕೆಲ್ಸನ ನೀನ್ ಮಾಡು, ನೀನ್ ಇದ್ ಮಾಡು, ಇದ್ ಮಾಡು ಅಂತಿದೆ. ನೀವೇನು ಮಾಡ್ತಾ ಇಲ್ಲ, ಸುಮ್ಮನೆ ಇದ್ದೀರಾ. ಬಟ್ ನೀವೆಲ್ಲೇ ಇದ್ರು ಹೇಗೆ ಇದ್ರು ಯಾವಾಗ್ಲೂ ಹೈಲಿ ಪ್ರೊಟೆಕ್ಟೆಡ್ ಇರ್ತೀರಾ, ಡಿವೈನ್ ನಿಮ್ಗೆ ಕಾಪಾಡ್ತಿದೆ ಅನ್ನುವಂಥದ್ದು ಇದೆ. ಮತ್ತದೇ ಮೆಸೇಜ್ ಮತ್ತದೇ ಇದೆ. ಸೊ ರಾತ್ರಿ ಕಳೆದು ಬೆಳಗಾಗೋ ಅಷ್ಟರಲ್ಲಿ ಏನೋ ಅವಘಡ ಆಗತ್ತೆ.
ಇಡೀ ಆಕಾಶದ ಬಣ್ಣ ಬದಲಾಗತ್ತೆ ಅನ್ನುವಂಥ ರೀತಿಲಿ ಇದೆ. ಸೊ ಪ್ರಾಣಿ ಪಕ್ಷಿ ಮನುಷ್ಯರೆಲ್ಲ ಒಂದೇ ಕಡೆ ಆಗ್ತಾರೆ. ಒಂದಷ್ಟು ನೀರಿನ ಮುಂಜಾಗ್ರತಾ ಕ್ರಮ ವಹಿಸ್ಕೊಳ್ಳಿ. ಎಸ್ಪೆಷಲಿ ಕುಡಿಯೋ ನೀರನ್ನ ಶೇಖರಿಸಿ ಇಡಿ, ಕುಡಿಯೋ ನೀರನ್ನ ಶೇಖರಿಸಿ ಇಡಿ ಅಂತ ಹೇಳ್ತಾ ಇದೆ ಇಲ್ಲಿ. ಸೊ ಶೇಖರಿಸಿ ಇಡಿ, ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಮಾಡಿ, ನಾವು ಇದ್ ಮಾಡಕ್ಕಾಗತ್ತಾ? ಸೊ ಪೂರ್ವಾರ್ಜಿತದಲ್ಲಿ ಹಿಂದೆ ಮಾಡಿದಂತ ಒಂದಷ್ಟು ಅವಘಡಗಳು, ತಪ್ಪುಗಳನ್ನ ಮಾಡಬೇಡಿ ಅನ್ನುವಂಥದ್ದು ಇದೆ. ಈಗ ಕರೆಂಟ್ಲಿ ಎನರ್ಜಿ ನಂಗೆ ಇಲ್ಲಿ ಹೇಗಿದೆ ಅಂದ್ರೆ, ಹಿಂದಿನ ಪಾಸ್ಟ್ ಲೈಫಲ್ಲಿ ಅವರು ಕಿಂಗು ಕ್ವೀನು what ever ಆಗಿದ್ರು, ಅವರ ಒಂದಷ್ಟು ನಿಧಿಗಳು ಗೋಲ್ಡ್ಗಳು ಎಲ್ಲಿಟ್ಟಿದ್ರು, ಈ ಜನ್ಮದಲ್ಲಿ ಅವ್ರು ರೀಬರ್ತ್ ಆದ್ಮೇಲೆ ಅವ್ರಿಗೆ ನೆನಪಿಗೆ ಬರ್ತಿದೆ. ಹಾಗಾಗಿ ಅದನ್ನ ಹೋಗಿ ತಗೊಂಬರುವಂತ ಪ್ರಯತ್ನದಲ್ಲಿ ಹೋಗಿ ಹೋಗಿ ಸಮಸ್ಯೆಗೆ ಸಿಕ್ಕಾಕೊಳ್ತಿದ್ದಾರೆ ಅನ್ನುವಂಥದ್ದು ಇದೆ. ಮತ್ತೆ ಅನ್ಯಗ್ರಹ ಜೀವಿಗಳನ್ನು ಕೂಡ ನೋಡ್ತೀವಿ ಅನ್ನುವಂಥದ್ದು ಇದೆ. ಈಜಿಪ್ಟ್ ದೇಶನೇ ಮುಳುಗಡೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಈಜಿಪ್ಟ್ ದೇಶ ಮುಳುಗಡೆ ಆಗತ್ತಾ ಇಲ್ವಾ ನಂಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಪಿರಮಿಡ್ಗಳು ಇದೆ ಅಲ್ಲ, ಆ ಜಾಗ ಎಲ್ಲ ನೀರಲ್ಲಿ ಮುಚ್ಚೋಗೋ ತರ ನಂಗಿಲ್ಲಿ ಕಾಣಿಸ್ತಾ ಇದೆ. But I don't know how is possible. Egypt ಇಷ್ಟು ಉದ್ದ ಇದೆ ಅದು ಪಿರಮಿಡ್ಗಳು. ನಂಗಂತೂ ಒಂದೊಂದ್ಸತಿ ರೀಡಿಂಗೇ ಬೇಡ, ಎಲ್ಲಾದ್ರೂ ಹೋಗಿ ಕಂಬಳಿ ಗೊಬ್ಬರ ಹಾಕೊಂಡು ಮಲ್ಕೊಬಿಡೋಣ ಅನ್ನೋಷ್ಟು ಭಯ ಆಗ್ಬಿಡುತ್ತೆ. ಸೊ ಆ ಥರದ್ದು ಕಾಣಿಸ್ತಾ ಇದೆ. ಮತ್ತೆ ತಿರುವಳ್ಳೂರು ಪ್ರತಿಮೆ ಏನಿದೆ, ಸೊ ಅದು ಕನ್ಯಾಕುಮಾರಿಲಿ, ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಇಶ್ಯೂಸ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಅದೃಷ್ಟ ಕೂಡ ನಿಮ್ಗೆ ಇದೆ ಅನ್ನುವಂಥದ್ದು ಇದೆ. ಯಾರಿಗೂ ನಿಧಿಯ ವಿಚಾರದಲ್ಲಿ ಸಮಸ್ಯೆಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಇಡೀ ಮನೇನ ಹುಡ್ಕಾಡಿದ್ರು ಅವ್ರಿಗೇನು ಸಿಗೋದಿಲ್ಲ, ಇಡೀ ನೆಲನ ಅಗದ್ರು ಕೂಡ ಅವ್ರಿಗೇನು ಸಿಗೋದಿಲ್ಲ. ಸೊ ಅವ್ರಿಗೇನು ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೆ ಅವರು ಇನ್ನಷ್ಟು ಸಿಟ್ಟು ಮಾಡ್ಕೊಳ್ತಾರೆ, ಅಥವಾ ಅವ್ರು ಎಕ್ಸ್ಪೆಕ್ಟ್ ಮಾಡ್ದಂಗೆ ಅವರಿಗೆ ಸಿಗದೆ ಹೋಗಬಹುದು. ಬಟ್ ಇದು ಯಾರಿಗ್ ಸಿಗ್ಬೇಕು, ಹೇಗ್ ಸಿಗ್ಬೇಕು, ಎಲ್ ಸಿಗ್ಬೇಕು, ಯಾವಾಗ ಸಿಗ್ಬೇಕು, ಆ ಟೈಮಿಗೆ ಸಿಗತ್ತೆ. So the chess game, <laughs> the chess game ಇದೆ ಇಲ್ಲಿ. ಸೊ ಚದುರಂಗದ ಆಟ, ಈ ಅಮಾವಾಸ್ಯೆ ಚದುರಂಗದ ಆಟ ಬುದ್ಧಿವಂತಿಕೆಯಿಂದ ಆಡ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಸೊ ಯಾರು ಚೆಕ್ಮೇಟ್ ಹೇಳ್ತಾರೆ, ಇದನ್ನ ಮುಂದಿನ ದಿನಗಳಲ್ಲಿ ಯೂನಿವರ್ಸ್ ಸೀಕ್ರೆಟ್ ಆಗಿ ಇಟ್ಟಿದೆ ಅನ್ನುವಂಥ ರೀತಿಲಿ ಇದೆ. ಒಟ್ನಲ್ಲಿ ನೀವು ಪ್ರಯತ್ನ ಪಟ್ರೆ ನೀವು ವಿನ್ನಿಂಗ್ the moment ನೋಡ್ಬೋದು ಅನ್ನುವಂಥದ್ದು ಇದೆ. ಜೊತೆಗೆ ಹ್ಯಾಪಿ ಸಂಘ ಕಮ್ಯುನಿಟಿ ಅಂತ ಇದೆ. ಏನೋ ಒಂದಷ್ಟು ಹ್ಯಾಪಿ ಫ್ಯಾಮಿಲಿ ಮೂಮೆಂಟ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಚೆನ್ನಾಗಿ ನೀವು ಹ್ಯಾಪಿ ಲೈಫ್ ಲೀಡ್ ಮಾಡ್ತೀರಾ, ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಎಲ್ಲ ಲೆಕ್ಕಾಚಾರ ಮಾಡಬಾರ್ದು ಕೆಲವು ಸತಿ, ಎಲ್ಲ ಲೆಕ್ಕಾಚಾರ ಮಾಡಬೇಕು ಕೆಲವು ಸತಿ. ಈಗ ಇಲ್ಲಿ ಮೂರ್ ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ. ಸೊ ಏನ್ ಬರಬಹುದು ನೋಡೋಣ. ಏಂಜಲ್ಸ್ ಮೊದಲನೇ ಕಾರ್ಡ್ ಪ್ಲೀಸ್.
ಸೊ ಮೊದಲನೇದು ಎರಡು ಕಾರ್ಡ್ ಬಂದಿದೆ. ಎರಡನೇ ಕಾರ್ಡ್ ಏಂಜಲ್ಸ್ ಪ್ಲೀಸ್. ಮೂರನೇ ಕಾರ್ಡ್. ಸೊ ಏನೋ ಒಂದು ಅಚೀವ್ ಮಾಡ್ತೀರಾ. ಈಗ ಓದೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ವಿದ್ಯಾರ್ಥಿಗಳು. ಏನೋ ಒಂದಷ್ಟು ಪ್ಲಾನ್ ಇದೆ, ಪ್ಲಾನ್ ಪ್ರಕಾರ ಮುಂದುವರಿರಿ ಅನ್ನುವಂಥದ್ದು ಇದೆ. ಓಕೆ, ಮೂರನ್ನು ಬೇಕಾದ್ರೂ ಆಯ್ಕೆ ಮಾಡಿ. ಸದ್ಯಕ್ಕೆ ನಿಮ್ಮ ಜೀವನದ ಪ್ರಯಾಣದ ರಸ್ತೆಯಲ್ಲಿರುವಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಓ, ಮೂರ್ ಕಾರ್ಡ್ ಇದೆ. The master of artisan. So ನಿಮ್ಮ ಕೆಲ್ಸದ ಕಡೆ ಗಮನನ ಕೊಡಿ, ನಿಮ್ಮ ಟ್ಯಾಲೆಂಟ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ಒಬ್ರು ಮಾಸ್ಟರ್ ಡಿಗ್ರಿ ಮಾಡುವಂತ ಸಾಧ್ಯತೆ ಇದೆ. ನೀವೇನ್ ಕೆಲಸ ಮಾಡ್ತಿದ್ದೀರಾ ಅದರಲ್ಲಿ ನಿಮ್ಗೆ ದೊಡ್ಡ ಮಟ್ಟದ ಯಶಸ್ಸು ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮನೆಗೆ ಹೋಗುವಂತ ದಾರಿಲಿ ಅಥವಾ ನೀವು ಕೆಲ್ಸಕ್ಕೆ ಹೋಗುವಂತ ದಾರಿಲಿ ಅಥವಾ ನಿಮ್ಮ ಜೀವನ ಪ್ರಯಾಣದ ಹಾದಿಲಿ ಏನೋ ಒಂದಷ್ಟು ಅಡೆತಡೆಗಳಿದೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಗೆ ಹೊಸ ಅವಕಾಶಗಳು ಬರುವಂತ ಸಾಧ್ಯತೆ ಇದೆ. ಹೊಸ ರೀತಿಲಿ ನಿಮ್ಮದು ಏನೋ ಒಂದು ಕಳ್ಕೊಂಡಿದ್ದನ್ನ ಮತ್ತೆ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಯಾರಿಗೋಸ್ಕರನೋ ಕಾಯ್ತಾ ಇದ್ರೆ ಅವರು ಬರೋದಕ್ಕೆ ಲೇಟ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ದೇವರ ಆಶೀರ್ವಾದ ಇದೆ, ದೇವರ ಮಾರ್ಗದರ್ಶನ ಇದೆ ನಿಮ್ಗೆ. ಹಾಗಾಗಿ ನಿಮ್ಮ ಶ್ರಮನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ದುಡಿಮೆಯ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಕಾರ್ಮಿಕ್ ಇದೆ, ಕರ್ಮ ಇದೆ, ಸೊ ಕರ್ಮ ಬ್ಯಾಲೆನ್ಸ್ ಇದೆ, ಆ ಕರ್ಮನ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನ ಹೆಚ್ಚಿನ ಶ್ರಮನ ಹಾಕಿ ಅನ್ನುವಂಥದ್ದು ಇದೆ. ಭೂಮಿ ತಾಯಿಯ ವಿಚಾರದಲ್ಲಿ ಒಂದಷ್ಟು ತೊಂದರೆ ಮಾಡಿದ್ದೀರಾ, ಅದರಿಂದ ಸಮಸ್ಯೆ ಆಗ್ತಾ ಇದೆ. ನಿಮ್ಮ ಮನೆಯಿಂದ ದೂರ ಇರುವ ಹೊಲದಲ್ಲಿ ಒಂದಷ್ಟು ಗೆದ್ದಲು ಹುಳುಗಳು ಕಾಣಿಸ್ಕೊಳ್ಳುತ್ತೆ. ಆ ಗೆದ್ದಲು ಹುಳುಗಳು ಕಾಣಿಸ್ಕೊಂಡಂಥ ಜಾಗದಿಂದ ಐದಡಿ ದೂರದಲ್ಲಿ ಸಂಶೋಧನೆ ಮಾಡಿ ಅನ್ನುವಂಥದ್ದು ಇದೆ. <laughs> Buddha prepares. So Buddha ಬೋಧಿ ವೃಕ್ಷದ ಕೆಳಗೆ ಜ್ಞಾನನ ಪಡೆದಂಥ ಜಾಗ. ಒಂದು ಮರದ ಎನರ್ಜಿ ಮುಂಚೆನೂ ಬಂದಿತ್ತು. ಆ ಮರದ ಕೆಳಗೆ ಒಂದಷ್ಟು ಜ್ಞಾನಿಗಳು ಜ್ಞಾನನ ಪಡ್ಕೊಂಡಿದ್ರು ಅಂತ. ಅಲ್ಲಿ ಈಗ ಮತ್ತೊಮ್ಮೆ ಒಂದು ವಿಶೇಷವಾದಂಥ ಎನರ್ಜಿ ಪಾಸ್ ಆಗತ್ತೆ, ಆಶೀರ್ವಾದ ದೊರಕುತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಹಿಡನ್ ಗುಹೆ ಪತ್ತೆ ಆಗತ್ತೆ. ಗುಹೆ ಗುಹೆ ಯಾರಿಗೂ ಕಾಣಿಸ್ದೇ ಇರುವಂಥ ಕೇವ್ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಮೆಡಿಟೇಷನ್ ಮಾಡಿ. ಓಕೆ, ಆರ್ಕೇಂಜಿಯಲ್ ಗ್ರಾಬಿಯಲ್ಲಿದ್ದಾರೆ ಇವರು. ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಎನರ್ಜಿನ. ಹಿಲೇರಿಯಸ್ ಒಂದಷ್ಟು ಒಂದಷ್ಟು ಪಿತೃದೋಷ, ಒಂದಷ್ಟು ಪ್ರೇತಗಳ ಸಮಸ್ಯೆ ನಿಮ್ಮ ಜೀವನದಲ್ಲಿ ಇದೆ, ನಿಮ್ಮ ಮನೆಯಲ್ಲಿ ಇದೆ. ಅದು ಪಾಸ್ಟ್ ಲೈಫಿನ ಒಂದಷ್ಟು ಪಿತೃಗಳು, ಈ ಲೈಫಿನ ಒಂದಷ್ಟು ಪಿತೃಗಳು, ಮಕ್ಕಳು, ದೊಡ್ಡೋರು, ಚಿಕ್ಕೋರು, ವಯಸ್ಸಾದವರು, ಎಲ್ಲರ ಆತ್ಮಗಳು ತುಂಬಿರುವಂಥ ಮನೆ ಆಗೋಗಿದೆ ಅದು, ನೀವಿರುವಂಥ ಮನೆ. ಅವರ ಮುಕ್ತಿಗಾಗಿ ನೀವು ಸಾಕಷ್ಟು ಪ್ರಾರ್ಥನೆ ಮಾಡ್ತಿದ್ದೀರಾ, ಮಾಡಿದೀರಾ, ಮುಂದಕ್ಕೂ ಮಾಡ್ತೀರಾ. ಅದಕ್ಕೆ ಅಂತಾನೆ ಒಂದು ವಿಶೇಷವಾದಂಥ ಮಂತ್ರ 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 ಬೇರೆ, ಯಂತ್ರ ಬೇರೆ, ತಂತ್ರ ಬೇರೆ, ಆ ಥರ. ಈಗ ಮಂತ್ರವಾದಿಗಳು ಬೇರೆ, ತಂತ್ರವಾದಿಗಳು ಬೇರೆ, ವೈದಿಕರು ಬೇರೆ, ಆ ಥರ ಇರುತ್ತಲ್ಲ. ಈ ಥರ ಮಂತ್ರ ಹೇಳೋ ಅಂಥವ್ರು ಬಂದು ಅದನ್ನ ಹೇಳಿ ಅವರಿಗೆಲ್ಲ ಮುಕ್ತಿ ಕೊಡ್ತಾರೆ. ಭಯ ಬೇಡ. ಮುಂದಿನ ಮೇ ಅಥವಾ ಮೇ ಅಥವಾ ಮಾರ್ಚ್ ಒಳಗೆ ಈ ಕೆಲಸ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿರುವಂಥದ್ದು. ಸದ್ಯಕ್ಕೆ ನೀವಿರುವಂಥ ಸ್ಥಳ ಒಬ್ಬ ಯೋಗಿಯ ಸಮಾಧಿಯ ಸ್ಥಳ ಆಗಿದೆ. ಆ ಯೋಗಿಯ ಸಮಾಧಿಯ ಸ್ಥಳ ಆಗಿರೋದ್ರಿಂದ ಅಲ್ಲಿ ಇರುವಂಥ ಅಥವಾ ಅಲ್ಲಿ ನಡೆಯುವಂಥ ಒಂದಷ್ಟು ವಿಚಾರಗಳಿಗೆ ನೀವು ಹೊಣೆ ಅಲ್ಲ, ಪೂರ್ವಾರ್ಜಿತ ಕರ್ಮ ಅದು, ಅವರಿಗೆಲ್ಲ ಮುಕ್ತಿ ಸಿಗತ್ತೆ ಅನ್ನುವಂಥದ್ದು ಇದೆ. ಮತ್ತೆ ಯಾರು ನಿಮ್ಮನ್ನಲ್ಲಿ ದ್ವೇಷ ಮಾಡ್ತಾ ಇಲ್ಲ. ದ್ವೇಷ ಮಾಡೋರು ಯಾರು ಅಲ್ಲಿನವರಲ್ಲ. ಆ ಮನೆಯ ಜಾಗ ಏನಿದೆ ಅದು ಒಂದು ಒಳ್ಳೆಯ ವಿಚಾರದ ಧಾರೆಗಳಲ್ಲಿ ಒಳ್ಳೆಯ ಮನೆ ತಂದವರು ಬದುಕಿ ಬಾಳ್ದಂಥ ಮನೆ. ಆ ಮನೆ ಮುಂದಿನ ದಿನಗಳಲ್ಲಿ ಒಂದೊಳ್ಳೆ ಸ್ಥಳವಾಗಿ ಮಾರ್ಪಾಡಾಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಅಲ್ಲಿ ಒಂದು ಗುರುವಿನ ಆಶೀರ್ವಾದ ನಿಂತು ಗುರು ಗುರುವಾಗಿ ಅರಿವಾಗಿ ನಿಲ್ತಾರೆ ಅನ್ನುವಂಥದ್ದು ಇದೆ. ಅಲ್ಲೊಂದು ಚೈತನ್ಯ ಶಕ್ತಿ ಒಳಪಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲರೂ ಪುನರ್ಜನ್ಮದ ಹಾದಿಗೆ ಹೋಗ್ತಾರೆ, ನಿನ್ ಕನ್ಸ್ ನನ್ಸಾಗತ್ತೆ, ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಇಷ್ಟ್ ಜನನ ಕೇಳ್ತಾ ಇದ್ದಾರೆ, ಇಷ್ಟ್ ಜನ ಮಾಡ್ತಿದ್ದಾರೆ, ಯಾರಿಗೂ ರೀಬರ್ತ್ ಕೊಡ್ಸಕ್ ಆಗ್ತಿಲ್ಲ, ಪುನರ್ಜನ್ಮಕ್ಕೆ ಕಳ್ಸಕ್ ಆಗ್ತಿಲ್ಲ, ಯಾರು ಪ್ರಾಮಾಣಿಕರಲ್ಲ ಅಂತ ಅನ್ಕೊಂಡಿರ್ಬೋದು. ಚಿಂತೆ ಬೇಡ, ಎಲ್ರೂ ರೀಬರ್ತಿಗೆ ಹೋಗ್ತಿದ್ದಾರೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಇತ್ತೀಚೆಗೆ ನಿಮ್ಮ ಕನ್ಸಲ್ಲಿ ಒಂದು ನಾಯಿ ಕಾಣಿಸ್ಕೊಂಡಿರ್ಬೋದು. ಆ ನಾಯಿಗೆ ತುಂಬಾ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದ್ದಿರಬಹುದು. ಆ ಅದಕ್ಕೆ ಹೀಲ್ ಹಾಕಿದಂಥ ಪರಿಣಾಮವಾಗಿ ನಿಮ್ಮ ಮೇಲೆ ಆ ಒಂದು ಚಿಹ್ನೆಗಳು ಕಾಣಿಸ್ಕೊಂಡಿದ್ದಿರಬಹುದು. ಅದಕ್ಕೆ ಹೀಲ್ ಆಗಿದೆ, ಅದು ತನ್ನ ಲೋಕದಲ್ಲಿ ಚೆನ್ನಾಗಿದೆ, ಮತ್ತೊಮ್ಮೆ ಅದು ಭೂಮಿ ಮೇಲೆ ಬರೋದಕ್ಕೆ ರೆಡಿ ಆಗಿದೆ. ಆದ್ರೆ ಅದು ಶ್ವಾನದ ಯೋನಿಲೆ ಬರುತ್ತೆ. ಅದು ಒಂದಲ್ಲ ಒಂದ್ ರೀತಿಲಿ ನಿಮ್ಮನ್ನ ಭೇಟಿಯಾಗಿ ಆಗುತ್ತೆ. ನೆಕ್ಸ್ಟ್ ಅದರ ಲೈಫ್ ಏನ್ ಬರುತ್ತೆ, ರೀಬರ್ತ್ ಲೈಫ್ ಆವಾಗ ಅನ್ನುವಂಥದ್ದು ಇದೆ. ಸೊ ಅದಕ್ಕೆ ಹೀಲ್ ಹಾಕಿದ್ದಕ್ಕೆ ನಿಮ್ಗೆ ಬಂದಂತ ಸಮಸ್ಯೆಗೆ ಕ್ಷಮೆ ಕೋರ್ತಾ ನಿಮ್ಗೆ ಯಾರೋ ಹೀಲ್ ಆಗ್ತಾರೆ, ಅದು ತುಂಬಾ ದೊಡ್ಡ ಮಟ್ಟದ ಬ್ಲೆಸ್ಸಿಂಗ್ಸ್ ಇದೆ ಅನ್ನುವಂಥದ್ದು. ಸೊ ಮುಂದೆ ನಿಮ್ಗೆ ರೀಬರ್ತಲ್ಲಿ ಒಂದ್ ಹೆಣ್ಣು ಒಂದ್ ಮಗು ಅವಳಿ ಜೋಳಿ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಅದು ನಿಮ್ಗೆ ಹೆಚ್ಚಿನ ಒಂದು ಅನುಕೂಲನ ತಂದ್ಕೊಡುತ್ತೆ, ಚೆನ್ನಾಗಿರ್ತೀರ ಮುಂದೆ ಅನ್ನುವಂಥದ್ದು ಇದೆ. ಮತ್ತೆ ಪೂರ್ವಜರಿಗೆ ಪೂರ್ವಜನ್ಮದ್ದು ಅದೇ ಒಂದು ಡಿವೈನ್ ಎನರ್ಜಿ, ಎಲ್ಲ ರೀತಿಯ ಬ್ಲೆಸ್ಸಿಂಗ್ಸ್ ಈ ಲೈಫಲ್ಲಿ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ವಿಶೇಷವಾದಂಥ ಸ್ಥಳಕ್ಕೆ ಹೋಗ್ತೀರಾ, ಅಲ್ಲಿ ನಿಮ್ಮ ಒಂದು ರೀಬರ್ತ್ ರೀಕಾಲ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ಲೈಫ್ನ ಒಂಚೂರು ಎಳ್ದಿ ಎಳ್ದಿ ಡೌನ್ವರ್ಡ್ ಮಾಡ್ತಾ ಇದೆ, ಬಟ್ ಯೋಚನೆ ಮಾಡಬೇಡಿ, ಇದೆಲ್ಲವೂ ನಿಮ್ಮ ಒಳ್ಳೇದಕ್ಕೆ ಆಗ್ತಾ ಇದೆ. ಇಡೀ ಯೂನಿವರ್ಸ್ ನಿಮ್ ಜೊತೆ ಇದೆ, ಇಡೀ ಬ್ರಹ್ಮಾಂಡ ನಿಮ್ ಜೊತೆ ಇದೆ, ಇಡೀ ಜಗತ್ತೇ ನಿಮ್ ಜೊತೆ ಇದೆ ಅನ್ನುವಂಥದ್ದು ಇದೆ. ಹಾಗಾಗಿ ಎಲ್ಲ ದೇವರ ಆಶೀರ್ವಾದ ನಿಮ್ಮ ಮೇಲಿರೋದ್ರಿಂದ ಖುಷಿ ಖುಷಿಯಾಗಿ ಇರಿ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.